Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಗಂಗಾ ದಸರಾ ಯಾವಾಗ, ಹಾಗೆ ಅದರ ಬಗ್ಗೆ ಮಾಹಿತಿ, ಗಂಗಾ ದೀಪಾರಾಧನೆ ಅದು ಒಂದು ವಿಶೇಷವಾಗಿ ಮಾಡುವಂಥದ್ದು, ಹಾಗೆ ಪೂಜಾ ವಿಧಾನ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಡಲಿದ್ದೇನೆ. ಬನ್ನಿ ನೋಡಂತೆ. ಇದು ಗಂಗಾ ದಸರಾ ಏನಪ್ಪ ಅನ್ನೋದಾದರೆ, ಯಾವಾಗ ಹಾಗೆ ಇದು ನಾನು ನಾವು ಯಾವಾಗ ಆಚರಣೆ ಮಾಡಬೇಕು ಅನ್ನೋದಾದರೆ, ಗಂಗಾ ದಸರಾವನ್ನು ಭಗೀರಥನ ತಪಸ್ಸಿಗೆ ಗಂಗೆ ದೇವಿ ಭೂಮಿಯ ಮೇಲೆ ಉದ್ಭವಿಸ ಬಂದ ದಿನವೇ ಗಂಗಾ ದಸರಾ ಆಗುವುದರಿಂದ ಸೊ ಗಂಗಾ ದಸರಾವನ್ನು ನಾವು ಹತ್ತು ದಿನಗಳ ಕಾಲ ಆಚರಣೆ ಮಾಡ್ತೀವಿ. ಈಗಾಗಲೇ ಅದು ಪ್ರಾರಂಭವಾಗಿದೆ. ಜೂನ್ ಏಳನೇ ತಾರೀಕು ಶುಕ್ರವಾರ ಅದು ಪ್ರಾರಂಭವಾಗಿದೆ. ಹಾಗೆ ನಾವು ಈ ಒಂದು ಈ ಪೂಜೆಯನ್ನು ನಾವು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷ ದಶಮಿ ತಿಥಿದಂದು ಆಚರಣೆ ಮಾಡುವುದರಿಂದ ನಾವು ಈ ಸಲ ಹದಿನಾರನೇ ತಾರೀಕು ರವಿವಾರ ಆಚರಣೆ ಮಾಡ್ತೀವಿ ಗಂಗಾ ದಸರಾವನ್ನು. ಆದ್ದರಿಂದ ನಾವು ವಿಶೇಷವಾಗಿ ಅಂದರೆ ಒಂದು ಪೂಜೆಯನ್ನು ಸಹ ಮಾಡ್ಕೋಬೇಕಾಗುತ್ತದೆ. ಸೊ ನನಗೊಂದು ಪೂಜಾ ವಿಧಾನ ಹಾಗೆ ದೀಪಾರಾಧನೆ ನಿಮಗೆ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಡ್ತೀನಿ. ಬನ್ನಿ ನೋಡೋಣಂತೆ. ಈ ಪೂಜೆಯನ್ನು ನೀವು ಮಾಡಲು ಒಂದು ನೀರನ್ನು ನೀವು ತೆಗೆದುಕೊಂಡು ಬರಬೇಕಾಗುತ್ತದೆ. ಮನೆಯಲ್ಲಿ ಇರುವಂಥ ಅಂತ ನೀವು ಶೇಖರಣೆ ಮಾಡಿಕೊಂಡಿರುವಂಥ ಒಂದು ನೀರನ್ನು ಉಪಯೋಗಿಸಿಕೊಳ್ಳಲು ಬರುವುದಿಲ್ಲ. ನೀವು ಪೂಜೆಗೆ ಸಿದ್ಧತೆ ಅಂದರೆ ಹೊಸ್ತಿಲಿಗೆ ಪೂಜೆ ಮಾಡುವ ಒಂದು ಒಂದು ಸಿದ್ಧತೆ ಅಂದರೆ ದೀಪಗಳು, ಹಾಗೆ ರಂಗೋಲಿ ಪುಡಿ ಮತ್ತು ಅಕ್ಕಿ ಹಿಟ್ಟು, ಧೂಪ, ಹಾಗೆ ಆರತಿ, ಗಂಟೆ, ಅಗರಬತ್ತಿ ಇದೆಲ್ಲ ಸಹ ಹೊರಗೇನೆ ಇಟ್ಟು ಹೋಗಿರಿ. ನಂತರ ನೀವು ಬಾವಿಯಿಂದಲೇ ಆಗಿರ್ಬೋದು, ನಲ್ಲಿಯಿಂದ ಅಥವಾ ಬೋರ್ವೆಲ್ನಿಂದ, ಹಾಗೆ ನದಿಯಿಂದ, ಯಾವುದೇ ನೀವು ಯಾವ ಯಾವಿಂದ ಸಹ ನೀವು ಒಂದು ಒಂದು ಇದನ್ನು ತೆಗೆದುಕೊಂಡು ಬಂದು ನೀರನ್ನು ಗಂಗೆ ತೆಗೆದುಕೊಂಡು ಬಂದು ಹೊಸ್ತಿಲು ಮುಂದೆ ಇಟ್ಟು ಅದನ್ನು ಪೂಜೆ ಮಾಡಿ ನೀವು ಒಂದು ತಾಂಬೂಲವನ್ನು ಸಹ ಇಟ್ಟು ಹಾಲು ಸ್ವಲ್ಪ ಒಂದು ಶಾಸ್ತ್ರಕ್ಕೆ ಹಾಲು ತುಪ್ಪವನ್ನು ಅದರೊಳಗೆ ಹಾಕಿ ನೀವು ಬಲಗಾಲನ್ನು ಅಂದರೆ ನೀವು ಪೂಜೆಯೆಲ್ಲ ಆಗಿದ ನಂತರ ಒಂದು ಪೂಜೆಯನ್ನು ಮಾಡಿ ಹೊಸ್ತಿಲು ಮುಂದೆ, ನಂತರದಲ್ಲಿ ನೀವು ಬಲಗಾಲನ್ನು ಇಟ್ಟು ನೀವು ಮನೆಯೊಳಗೆ ಅದನ್ನು ಒಂದು ತೆಗೆದುಕೊಂಡು ಬಂದು ನಂತರದಲ್ಲಿ ನೀವು ದೇವರ ಮನೆಯಲ್ಲಿ ಏನು ಮಾಡಬೇಕಂದ್ರೆ ಒಂದು ರಂಗೋಲಿಯನ್ನು ಹಾಕಿಕೊಳ್ಳಿ, ಹಾಗೆ ಅದು ದೀಪವನ್ನು ಸಹ ಹಚ್ಚಿರಿ. ಒಂದು ತಾಮ್ರದ ಪ್ಲೇಟ್ ಮೇಲೆ ನಾನು ಎರಡು ವೇದಲ್ಲಿ ಇಟ್ಟಿದ್ದೇನೆ, ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿದ್ದೇನೆ ಐದು ಕಡೆ ಬರುವ ಹಾಗೆ. ನಂತರದಲ್ಲಿ ಒಂದು ಆ ಪುಟ್ಟದಾಗಿರುವ ಒಂದು ಒಂದು ಕಲಸ ಅದಕ್ಕೆ ನಾನು ಇಟ್ಟಿದ್ದೇನೆ ಅಲ್ವಾ, ಗಂಗಾಜಲವನ್ನು ಹಾಕಿದ್ದೇನೆ. ಹಾಗೆ ಸಂಕಲ್ಪ ಮಾಡಿಕೊಂಡು ಒಂದು ಹೂವು ಮತ್ತು ಅಕ್ಷತೆ ಅದರೊಳಗೆ ಹಾಕಿ ಐದು ವಿಳೆದೆಲೆ ಇಟ್ಟು ಅದಕ್ಕೆ ನಾವು ಕಾಯಿಯನ್ನು ಇಡುವುದಿಲ್ಲ. ನೀವು ಕಾಯಿ ಬೇಕಾದರೆ ಇಡಬಹುದು. ನಾನು ನಿಮಗೆ ಲಾಸ್ಟ್ ಇಯರ್ ನನಗೆ ಕಾಯಿಯನ್ನು ಇಟ್ಟು ವಿಶೇಷವಾಗಿ ನಾನು ನಿಮಗೆ ಒಂದು ಹತ್ತು ದೀಪವನ್ನು ಹಚ್ಚಿಟ್ಟು ಸಹ ತಿಳಿಸ್ಕೊಟ್ಟಿದ್ದೆ. ಈ ವರ್ಷ ನನಗೆ ಸಿಂಪಲಾಗಿ ಒಂದು ತಿಳಿಸ್ಕೊಡ್ತಾ ಇದ್ದೇನೆ. ಕಾಯಿಯನ್ನು ಇಟ್ಟಿಲ್ಲ, ಈ ಸಲ ಹೂವನ್ನು ಇಟ್ಟಿದ್ದೇನೆ. ಒಂದು ಆ ಕಳಶಕ್ಕೆ ನೀವು ಕಂಕಣವನ್ನು ಸಹ ನೀವು ಕಟ್ಟಬೇಕಾಗುತ್ತದೆ. ಐದು ಎಲೆ ಅಂಗ್ನೂಲಿಗೆ ಎರಡು ವೀಳ್ಯದೆಲೆಯನ್ನು ನೀವು ಸುತ್ತುಕೊಂಡು ಒಂದು ಸೇವಂತಿ ಹೂವನ್ನು ಹಾಕಿ ನೀವು ಒಂದು ಕಂಕಣವನ್ನು ಕಟ್ಟಿ ನಂತರದಲ್ಲಿ ನೀವು ರಂಗೋಲಿಯನ್ನು ಹಾಕಿಕೊಳ್ಳಬೇಕಾಗುತ್ತದೆ. ಹತ್ತು ಸ್ಟಾರ್ ರಂಗೋಲಿ ಅಂದರೆ ಮಂಡಲವನ್ನು ಹಾಕೋಬೇಕಾಗುತ್ತೆ. ಒಂದು ಒಂದು ವಿಶೇಷ ಮಂತ್ರವನ್ನು ಹೇಳ್ಕೊಳ್ತಾ ಓಂ ನಮೋ ಗಂಗಾಯೇ ವಿಶ್ವರೂಪಿಣ್ಯೇ ನಾರಾಯಣ್ಯೇ ನಮೋ ನಮಃ ಅಂತ ನೀವು ಮಂತ್ರವನ್ನು ಹೇಳ್ಕೊಳ್ತಾ ಒಂದು ಒಂದು ರಂಗೋಲಿಯನ್ನು ಹಾಕ್ತಾ ಅದು ಅದಕ್ಕೆ ಶ್ರೀಗಂಧ ಅಂದರೆ ಅರಿಶಿನ ಕುಂಕುಮ ಅಕ್ಷತೆ ಹಾಗೆ ಒಂದು ಹೂವನ್ನಿಟ್ಟು ಹತ್ತು ರಂಗೋಲಿಗೆ ಸಹ ನೀವು ಪೂಜೆಯನ್ನು ಮಾಡಿ. ನೀವು ಒಂದು ಕಲ್ಲುಗಳನ್ನು ಇದ್ದರೆ ಹತ್ತು ಕಲ್ಲುಗಳನ್ನು ಸಹ ಇಟ್ಟು ನೀವು ಒಂದು ಪೂಜೆಯನ್ನು ಸಹ ಮಾಡ್ಕೋಬಹುದು. ಇಲ್ಲವಾದರೆ ಈ ರೀತಿ ನೀವು ಸಿಂಪಲಾಗಿ ಮಾಡಿಕೊಂಡ್ರೆ ಸಹ ಸಾಕು. ಲಾಸ್ಟ್ ನಮಗೆ ಹತ್ತು ದೀಪವನ್ನು ಹಚ್ಚಿಟ್ಟಿದ್ದೆ, ಆದರೆ ಈ ಸಲ ನಮಗೆ ಒಂದೇ ದೀಪವನ್ನು ಹಚ್ಚಿಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ತಾಮ್ರದ ಪ್ಲೇಟ್ ಮೇಲೆ ನೀರನ್ನು ಹಾಕಿಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಗಂಗಾಜಲವನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಾಕಿ ಅದನ್ನು ನಾನು ಮಿಕ್ಸ್ ಮಾಡಿಕೊಂಡಿದ್ದೇನೆ. ನಂತರದಲ್ಲಿ ಒಂದು ದೀಪವನ್ನು ಇಟ್ಟಿದ್ದೆ, ಮಣ್ಣಿನ ದೀಪ. ಇಪ್ಪತ್ತು ಬತ್ತಿ ಹತ್ತು ಬತ್ತಿಯನ್ನು ಮಾಡಿ ಮಾಡಿ ಅಂದರೆ ಎರಡು ಬತ್ತಿ ಒಂದು ಬತ್ತಿ ಹಾಗೆ ಮಾಡಿ ಹತ್ತು ದಿಕ್ಕುಗಳನ್ನು ಸಹ ಅದು ನೋಡುವಂಥ ನೀವು ದೀಪವನ್ನು ಇಟ್ಟು ನೀವು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಸಹ ಹಾಕ್ಕೋಬಹುದು ಅಥವಾ ಎಳ್ಳೆಣ್ಣೆ ಸಹ ಹಾಕ್ಕೋಬಹುದು. ಅದನ್ನು ಹಾಕಿ ನೀವು ಹತ್ತು ಹೂಗಳಿಂದ ನೀವು ಒಂದು ಅಲಂಕಾರವನ್ನು ಮಾಡಿ ಅದು ನೀವು ಪೂಜೆ ಮಾಡುವಾಗ ಹಚ್ಚಬೇಕಾಗುತ್ತದೆ. ಹಾಗೆ ಮತ್ತೊಂದು ವಿಷಯ, ಇದನ್ನು ನೀವು ಯಾವ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕಂದ್ರೆ ಬೆಳಿಗ್ಗೆ ಸಮಯದಲ್ಲಿ ಈ ಒಂದು ಈ ಪೂಜೆಯನ್ನು ಮಾಡಬೇಕಾಗ್ತದೆ. ರಾಹು ಕಾಲ ಇಲ್ಲದಿರುವ ಒಂದು ಸಮಯವನ್ನು ನೀವು ನೋಡಿಕೊಂಡು ನೀವು ಪೂಜೆಯನ್ನು ಮಾಡಿ. ಹಾಗೆ ಪ್ರಸಾದಕ್ಕೆ ಅಂತ ನಾನು ನಿಮಗೆ ಸಕ್ಕರೆಯನ್ನು ಇಟ್ಟಿದ್ದೇನೆ. ಹಾಗೆ ತಾಂಬೂಲ, ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು, ಹಾಗೆ ಅರಿಶಿನ ಒಂದು ಪ್ಯಾಕೆಟ್ ಮತ್ತು ಮಾವಿನ ಹಣ್ಣು ಅಷ್ಟನ್ನೇ ಇಟ್ಟಿದ್ದೇನೆ. ಹಾಗೆ ಒಂದು ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿ ಒಂದು ತಾಂಬೂಲವನ್ನು ಇಟ್ಟು ಹಾಗೆ ಅರಿಶಿನ ಕುಂಕುಮದ ಪ್ಯಾಕೆಟು ಹಾಗೆ ಕಾಯಿ ಅಷ್ಟನ್ನು ಸಹ ನೀವು ಇಡಬೇಕಾಗುತ್ತೆ ಇಡಬೇಕಾಗುತ್ತೆ ಮಡ್ಲಕ್ಕಿ ಅಂತ. ನೀವು ಪ್ರಸಾದಕ್ಕೆ ಪುಳಿಯೋಗರೆ ಮಾಡ್ಬೋದು, ಚಿತ್ರಾನ್ನ ಮಾಡ್ಬೋದು, ಪೊಂಗಲ್, ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಸಹ ಮಾಡ್ಬೋದು, ಬೆಲ್ಲದನ್ನ ಮಾಡ್ಬೋದು, ಕ್ಷೀರಾನ್ನ ಮಾಡ್ಬೋದು, ಮೊಸರನ್ನ ಮಾಡ್ಬೋದು. ಅದು ನಮಗೆ ಸಿಂಪಲಾಗಿ ಒಂದು ಸಕ್ಕರೆಯನ್ನು ಇಟ್ಟು ಒಂದು ಪೂಜೆ ಮಾಡಲು ಒಂದು ತಿಳಿಸ್ಕೊಳ್ತಾ ಇದ್ದೇನೆ. ಈ ಪೂಜೆಗೆ ನೀವು ಹತ್ತು ರೀತಿಯ ಒಂದು ಹಣ್ಣುಗಳನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಏನಕ್ಕಪ್ಪ ಅಂತಂದರೆ ದಸರಾ ಅಂದರೆ ಹತ್ತು ಅನ್ನು ಒಂದು ಸಂಖ್ಯೆ ಇರುವಂಥದ್ದು. ಆದ್ದರಿಂದ ನೀವು ಹತ್ತು ಸಂಖ್ಯೆಯ ಒಂದು ಒಂದು ವಸ್ತುಗಳನ್ನು ನೀವು ಉಪಯೋಗಿಸಿಕೊಳ್ಳುವುದು ತುಂಬಾ ಒಂದು ಶ್ರೇಷ್ಠವಾದದ್ದು. ಹಾಗೆ ಹೂಗಳು ಸಹ ನೀವು ಹತ್ತು ರೀತಿಯ ಹೂಗಳನ್ನು ಸಹ ನೀವು ಒಂದು ಉಪಯೋಗಿಸಿಕೊಳ್ಳುವುದು ತುಂಬಾ ಒಂದು ಒಳ್ಳೆಯದು. ಈ ಒಂದು ಈ ಗಂಗಾ ದಸರಾದಲ್ಲಿ ಒಂದು ಒಂದೇ ಹೂವನ್ನು ಸಹ ನೀವು ಇಡಬಹುದು, ಹತ್ತು ರೀತಿಯದ್ದು. ಹಾರವನ್ನು ಹಾಕಬೇಕಂತೇನಿಲ್ಲ, ಪತ್ರೆ ಹಾಗೆ ಹೂ ಹೂವನ್ನು ಸೇರಿಸ್ಬಿಟ್ಟು ಹತ್ತು ರೀತಿಯ ಇಟ್ಟಿದ್ರೆ ಸಹ ಒಳ್ಳೆಯದು. ನಂತರ ಅಗರಬತ್ತಿ ಬೆಳಗಿ ಆ ದೀಪವನ್ನು ನೀವು ಹಚ್ಚಿ ಒಂದು ಗಂಗೆಯ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ತಾ ಅದನ್ನು ನೀವು ಬೆಳಗಿ ನಂತರದಲ್ಲಿ ಕಾಯನ್ನು ಒಡೆದು ಒಂದು ನೀವು ತುಪ್ಪದ ಆರತಿಯನ್ನು ಮಾಡಿ, ಅಂದರೆ ಮಂಗಳಾರತಿಯನ್ನು ಮಾಡಿ. ಎಷ್ಟು ಒಂದು ನೀವು ಸಿಂಪಲಾಗಿ ಒಂದು ಪೂಜೆಯನ್ನು ಮಾಡುವಂಥದ್ದು ಗಂಗಾ ದಶಹರಾ ದಿವಸ. ಇದನ್ನು ನೀವು ಯಾವಾಗ ಒಂದು ವಿಸರ್ಜನೆ ಮಾಡಬೇಕಂದ್ರೆ ಇದನ್ನು ರವಿವಾರ ಆಚರಣೆ ಮಾಡ್ತೀವಿ ಈ ಸಲ. ಸೊ ನೀವು ಸೋಮವಾರ ನೀವು ಪೂಜೆ ಎಲ್ಲ ಆಗುವ ಮುಂಚೆ ಅದನ್ನು ನೀವು ಆ ನೀರನ್ನು ನೀವು ತುಳಸಿ ಗಿಡಕ್ಕೆ ಹಾಕಿ, ಹಾಗೆ ಹೂವು ನೀವು ದೇವರು ಹೂಗಳನ್ನು ಎಲ್ಲ ಹಾಕ್ತೀರೋ ಒಂದು ಆ ಗಿಡಕ್ಕೆ ನೀವು ಹಾಕಿಬಿಡಿ. ನೋಡಲ್ಲ ಫ್ರೆಂಡ್ಸ್, ನಮಗೆ ಸಿಂಪಲಾಗಿ ಈ ಸಲ ಗಂಗಾ ದಶಹರಾ ಸಂಪೂರ್ಣವಾದ ಪೂಜಾ ವಿಧಾನ ಯಾವಾಗ ಹಾಗೆ ವಿಶೇಷವಾದ ಮಾಹಿತಿಯನ್ನು ಸಹ ಕೊಟ್ಟಿದ್ದೇನೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.